ಅಯ್ಯೋ ಸಾಕಾಯ್ತಪ್ಪ ಸಿಟಿ ಟ್ರಾಫಿಕ್ ಅನ್ನೋರಿಗೆ ಕೇಂದ್ರ ಸರ್ಕಾರದ ಗುಡ್ ನ್ಯೂಸ್, ಬೆಂಗಳೂರಿಗೆ ಬರಲಿದೆ ಏರ್ಪಾಡ್ ಸಿಸ್ಟಮ್. ನಮಸ್ಕಾರ ಸ್ನೇಹಿತರೆ, ನಾನು shilpa ಸಿಟಿ ಕನಕಪುರ. ನೀವು ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನು ಮರೆಯಬೇಡಿ. ಪಾಡ್ ಟ್ಯಾಕ್ಸಿ ಯೋಜನೆ ಹಳೆಯ ಚಿಂತನೆಯಾದರೂ ಇದೀಗ ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಈ ಯೋಜನೆ ಜಾರಿಗೆ ಬೆಂಗಳೂರಿನಲ್ಲಿ ಅಧ್ಯಯನ ಕೈಗೊಳ್ಳಲಾಗಿದೆ ಎಂದು ಹೇಳುವ ಮೂಲಕ ಹೊಸ ಸಂಚಲನ ಮೂಡಿಸಿದ್ದಾರೆ. ಹಾಗಿದ್ರೆ ಏನಿದು ಪಾಡ್ ಟ್ಯಾಕ್ಸಿ ಯೋಜನೆ, ಬೆಂಗಳೂರಿಗೆ ಹೇಗೆ ಸಹಕಾರಿ ಅಂತೀರಾ? ಈ ಸ್ಟೋರಿ ನೋಡಿ. ಬೆಂಗಳೂರು ಸೇರಿದಂತೆ ಭಾರತದ ಪ್ರಮುಖ ನಗರಗಳಲ್ಲಿ ಹೆಚ್ಚಾಗಿ ಕಾಡುತ್ತಿರುವ ಸಮಸ್ಯೆಯೇ ಟ್ರಾಫಿಕ್. ವಾಹನ ದಟ್ಟಣೆಗೆ ಎಷ್ಟೇ ರಸ್ತೆ ಮಾರ್ಗಗಳು, ಸುರಂಗ ಮಾರ್ಗಗಳು, ಫ್ಲೈಓವರ್, ಮೇಲ್ಸೇತುವೆ, ರೈಲು, ಮೆಟ್ರೋ ಆರಂಭಿಸಿದ್ರೂ ಅಂದುಕೊಂಡ ಸಮಯಕ್ಕೆ ನಿಗದಿತ ಸ್ಥಳಕ್ಕೆ ಹೋಗಲು ಸಾಧ್ಯವಾಗ್ತಿಲ್ಲ. ಇದಕ್ಕಾಗಿಯೇ ಕೇಂದ್ರ ಸರ್ಕಾರ ತರುತ್ತಿರುವ ಹೊಸ ಯೋಜನೆ ಏರ್ಪಾಡ್ ಟ್ಯಾಕ್ಸಿ ಅಥವಾ ಏರ್ಪಾಡ್ ಸಿಸ್ಟಮ್. ಏನಿದು ಏರ್ಪಾಡ್ ಸಿಸ್ಟಮ್? ಬೆಂಗಳೂರು ಟ್ರಾಫಿಕ್ ಸಮಸ್ಯೆಗೆ ಇದರಿಂದ ಹೇಗೆ ಪರಿಹಾರ? ಪಾಡ್ ಸಿಸ್ಟಮ್ ಅನ್ನುವುದು ಚಿಕ್ಕ ಎಲೆಕ್ಟ್ರಿಕ್ ವಾಹನ. ಇದಕ್ಕೆ ಡ್ರೈವರ್ ಇರುವುದಿಲ್ಲ. ಎತ್ತರಿಸಿದ ಟ್ಯಾಕ್ಸ್ನಲ್ಲಿ ತುರ್ತಾಗಿ ಹೊರಡಬೇಕಾದ ಸಂದರ್ಭದಲ್ಲಿಯೂ ಟ್ರಾಫಿಕ್ ಜಾಮ್ಗೆ ಸಿಲುಕಿ ಪೇಚಾಡಬೇಕಾಗಿ ಬೆಂಗಳೂರಿನ ಕೆಲವು ರಸ್ತೆಗಳಲ್ಲಿ ಈ ಯೋಜನೆ ಬಹಳ ಉಪಕಾರಿಯಾಗಿದೆ. ಅದರಲ್ಲೂ ಮಳೆಗಾಲದಲ್ಲಿ ರಸ್ತೆಗಳಲ್ಲಿ ನೀರು ನಿಲ್ಲುವುದು, ವಾಹನಗಳ ನಿಧಾನಗತಿಯ ಸಂಚಾರದಿಂದ ಟ್ರಾಫಿಕ್ ಹೆಚ್ಚಾಗುವುದು, ಈ ಸಮಸ್ಯೆಗಳಿಗೆ ತಕ್ಷಣ ಸಂಚರಿಸಲು ತಡೆಯಿಲ್ಲದ ಏರ್ಪಾಡ್ ಟ್ಯಾಕ್ಸಿಯಿಂದ ಸಾಧ್ಯವಾಗುತ್ತದೆ. ಕೇಂದ್ರ ಸಚಿವರು ಹೇಳಿದ್ದೇನು? ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಭಾರತದ ಪ್ರಮುಖ ನಗರಗಳಲ್ಲಿ ಜಾರಿಗೆ ತರಬಹುದಾದ ಸಾರಿಗೆ ವ್ಯವಸ್ಥೆಯ ಭವಿಷ್ಯದ ಬಗ್ಗೆ ಮಾತನಾಡಿದ್ದಾರೆ. ಗಾಳಿಯಲ್ಲಿ ಚಲಿಸುವ ಪಾಡ್ ಸಿಸ್ಟಮ್ ಮತ್ತು ಚಾರ್ಜಿಂಗ್ ಎಲೆಕ್ಟ್ರಿಕ್ ಬಸ್ಗಳು ನಗರಕ್ಕೆ ಬರಲಿವೆ ಎಂದಿದ್ದಾರೆ. ಪ್ರಾರಂಭದಲ್ಲಿ ದೆಹಲಿಯ ಧೌಲಾ ಕುವಾನ್ನಿಂದ ಮನಸರ್ಗೆ ಪಾಡ್ ಸಿಸ್ಟಮ್ ಬರಲಿದೆ. ಬೆಂಗಳೂರಿನಲ್ಲಿಯೂ ಇದೇ ರೀತಿಯ ಅಧ್ಯಯನ ನಡೆಯುತ್ತಿದೆ. ಮಳೆಗಾಲದಲ್ಲಿ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇರುತ್ತದೆ, ಹಾಗಾಗಿ ಈ ಯೋಜನೆ ಬಗ್ಗೆ ಯೋಚಿಸಲಾಗುತ್ತಿದೆ ಎಂದಿದ್ದಾರೆ. ತ್ವರಿತವಾಗಿ ಚಾರ್ಜ್ ಆಗುವ ಎಲೆಕ್ಟ್ರಿಕ್ ಬಸ್ಸುಗಳು. ನಿತಿನ್ ಗಡ್ಕರಿ ಅವರು ಅತಿ ಅತ್ಯಾಧುನಿಕ ಈ ಬಸ್ಗಳ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಉತ್ತರಾಖಂಡ ಮತ್ತು ಕಾಶ್ಮೀರದಲ್ಲಿ ಡಬಲ್ ಡೆಕ್ಕರ್ ಬಸ್ಗಳನ್ನು ತರಲು ಯೋಜನೆ ಇದೆ. ಎರಡು ಪರ್ವತಗಳನ್ನು ಸಂಪರ್ಕಿಸಲು ಈ ಬಸ್ಗಳನ್ನು ಬಳಸಲಾಗುತ್ತದೆ ಎಂದಿದ್ದಾರೆ. ನಾಗ್ಪುರದಲ್ಲಿ ಫ್ಲಾಶ್ ಚಾರ್ಜಿಂಗ್ ಎಲೆಕ್ಟ್ರಿಕ್ ಬಸ್ ಈಗಾಗಲೇ ಪ್ರಾರಂಭವಾಗಿದೆ. ಇದು ಮೂವತ್ತು ಸೆಕೆಂಡ್ಗಳಲ್ಲಿ ಚಾರ್ಜ್ ಆಗುತ್ತದೆ. ಇಂತಹ ಬಸ್ಗಳು ದೆಹಲಿಯಿಂದ ಜೈಪುರ, ದೆಹಲಿಯಿಂದ ಡೆಹ್ರಾಡೂನ್, ಬೆಂಗಳೂರಿನಿಂದ ಚೆನ್ನೈ, ಮುಂಬೈಯಿಂದ ನಾಸಿಕ್ ಮತ್ತು ಪುಣೆಗೆ ಬರಲಿವೆ ಎಂದು ಗಡ್ಕರಿ ಹೇಳಿದ್ದಾರೆ. ನಾಗ್ಪುರದಲ್ಲಿರುವ ಫ್ಲಾಶ್ ಚಾರ್ಜಿಂಗ್ ಎಲೆಕ್ಟ್ರಿಕ್ ಬಸ್ನಲ್ಲಿ ನೂರ ಮೂವತ್ತೈದು ಆಸನಗಳಿವೆ. ಈ ಬಸ್ ನೂರ ಇಪ್ಪತ್ತು ಕಿಲೋಮೀಟರ್ ಗಂಟೆ ವೇಗದಲ್ಲಿ ಚಲಿಸುತ್ತದೆ.
ಮೂವತ್ತು ಸೆಕೆಂಡ್ಗಳಲ್ಲಿ ಚಾರ್ಜ್ ಆಗುತ್ತದೆ ಮತ್ತೆ ಬಸ್ ಮುಂದೆ ಸಾಗುತ್ತದೆ ಎಂದು ಸಚಿವರು ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ನಾವು ನಾಗ್ಪುರದಲ್ಲಿ ನೂರ ಮೂವತ್ತೈದು ಆಸನಗಳ ಫ್ಲಾಶ್ ಚಾರ್ಜಿಂಗ್ ಎಲೆಕ್ಟ್ರಿಕ್ ಬಸ್ ಅನ್ನು ಪ್ರಾರಂಭಿಸಿದ್ದೇವೆ. ಇದು ಎಕ್ಸಿಕ್ಯೂಟಿವ್ ಕ್ಲಾಸ್ ಬಸ್ ಆಗಿದ್ದು ಇದರಲ್ಲಿ ಟಿವಿಗಳಿವೆ. ಇದು ನಾಗ್ಪುರ ರಸ್ತೆಯಲ್ಲಿ ಓಡಾಡುತ್ತದೆ. ಬಸ್ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಪ್ರತಿ ನಲವತ್ತು ಕಿಲೋಮೀಟರ್ಗೆ ಮೂವತ್ತು ಸೆಕೆಂಡ್ಗಳ ಕಾಲ ನಿಲ್ಲುತ್ತದೆ. ಜನರು ಇಳಿಯುತ್ತಾರೆ ಮತ್ತು ಹತ್ತುತ್ತಾರೆ. ಮೂವತ್ತು ಸೆಕೆಂಡ್ಗಳಲ್ಲಿ ಬಸ್ ಚಾರ್ಜ್ ಆಗುತ್ತದೆ ಮತ್ತು ಮತ್ತೆ ಪ್ರಾರಂಭವಾಗುತ್ತದೆ. ಇದು ಕಡಿಮೆ ಬ್ಯಾಟರಿ ಶಕ್ತಿಯನ್ನು ಬಳಸುತ್ತದೆ ಎಂದು ಅವರು ವಿವರಿಸಿದರು. ಡೀಸೆಲ್ ಬಸ್ಗಳಿಗೆ ಹೋಲಿಸಿದರೆ ಈ ಬಸ್ಗಳಲ್ಲಿನ ಪ್ರಯಾಣ ದರವು ಶೇಕಡ ಮೂವತ್ತರಷ್ಟು ಕಡಿಮೆ ಇರುತ್ತದೆ ಎಂದಿದ್ದಾರೆ. ನಾಗ್ಪುರದಲ್ಲಿ ಯಶಸ್ವಿಯಾದ ನಂತರ ಇದೇ ರೀತಿಯ ಬಸ್ಗಳನ್ನು ದೆಹಲಿಯಿಂದ ಜೈಪುರ, ದೆಹಲಿಯಿಂದ ಡೆಹ್ರಾಡೂನ್, ಬೆಂಗಳೂರಿನಿಂದ ಚೆನ್ನೈ, ಮುಂಬೈನಿಂದ ನಾಸಿಕ್ ಮತ್ತು ಪುಣೆಗೆ ತರಲು ಸರ್ಕಾರ ಯೋಜಿಸಿದೆ ಎಂದು ಸಚಿವರು ತಿಳಿಸಿದರು. ಇದರಿಂದ ಪ್ರಯಾಣಿಕರಿಗೆ ಅನುಕೂಲವಾಗಲಿದೆ. ಟ್ರಾಫಿಕ್ ಸಮಸ್ಯೆ ಕೂಡ ಕಡಿಮೆಯಾಗಲಿದೆ. ಪರಿಸರ ಮಾಲಿನ್ಯವನ್ನು ತಡೆಯಲು ಇದು ಸಹಾಯಕವಾಗುತ್ತದೆ. ಈ ಯೋಜನೆಗಳು ಭಾರತದ ಸಾರಿಗೆ ವ್ಯವಸ್ಥೆಯಲ್ಲಿ ಹೊಸ ಬದಲಾವಣೆಗಳನ್ನು ತರಲಿದೆ. ಜನರು ಸುಲಭವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಪ್ರಯಾಣಿಸಲು ಸಾಧ್ಯವಾಗುತ್ತದೆ. ಅಲ್ಲದೆ ನಗರಗಳಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಕೂಡ ಕಡಿಮೆಯಾಗುತ್ತದೆ. ಎರಡ್ ಸಾವಿರದ ಹದಿನೇಳರಲ್ಲಿದ್ದ ಪ್ರಸ್ತಾವನೆ. ಮೆಟ್ರೋ ಹಾಗೂ ಬಿಎಂಟಿಸಿ ನಡುವೆ ಸಂಪರ್ಕ ಕಲ್ಪಿಸಲು ಎರಡ್ ಸಾವಿರದ ಹದಿನೇಳರಲ್ಲಿಯೇ ಈ ಯೋಜನೆ ಜಾರಿ ಬಗ್ಗೆ ಬಿಬಿಎಂಪಿ ಪ್ರಸ್ತಾವನೆ ಮಾಡಿತ್ತು. ಬಿಬಿಎಂಪಿ ಕಮಿಷನರ್ ಆಗಿದ್ದ ಎನ್ ಮಂಜುನಾಥ್ ಪ್ರಸಾದ್ ಅವರು ಈ ಬಗ್ಗೆ ಹೇಳಿದ್ದರು. ಪಾಡ್ ಟ್ಯಾಕ್ಸಿ ಯೋಜನೆಗೆ ಟೆಂಡರ್ ಕೂಡ ಕರೆಯಲಾಗಿತ್ತು. ಪಾಡ್ ಟ್ಯಾಕ್ಸಿಗಳು ಕಾರ್ಯನಿರ್ವಹಿಸಲು ಕನಿಷ್ಠ ಒಂದು ವರ್ಷ ಬೇಕಾಗುತ್ತದೆ ಎಂದು ಹೇಳಿದ್ದರು. ಐಐಎಸ್ಸಿ ಕೂಡ ಶಿಫಾರಸುಗಳನ್ನು ನೀಡಿ ಉತ್ತಮ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಆಯ್ಕೆಯಾದ ಏಜೆನ್ಸಿಯು ಇದೇ ರೀತಿಯ ಯೋಜನೆಗಳನ್ನು ಈ ಹಿಂದೆ ಮಾಡಿದ ಅನುಭವವನ್ನು ಪರಿಶೀಲಿಸಬೇಕು ಎಂದಿತ್ತು. ಪಾಡ್ ಟ್ಯಾಕ್ಸಿ ಒಂದು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯಾಗಿ ಜಾರಿಯಾಗುತ್ತದೆ. ಚಾಲಕರಿಲ್ಲದ ವಾಹನಗಳು ಮೇಲ್ಭಾಗದಲ್ಲಿರುವ ಕೇಬಲ್ ಜಾಲದ ಮೂಲಕ ಚಲಿಸುತ್ತವೆ. ಪ್ರತಿ ಪಾಡ್ನಲ್ಲಿ ಇಬ್ಬರಿಂದ ನಾಲ್ಕು ಪ್ರಯಾಣಿಕರು ಕುಳಿತುಕೊಳ್ಳಬಹುದು. ಸಾಮಾನ್ಯವಾಗಿ ಪಾಡ್ಗಳು ವಿದ್ಯುತ್ ಶಕ್ತಿಯಿಂದ ಚಲಿಸುತ್ತವೆ. ಆದರೆ ಈ ಯೋಜನೆ ಕಾರಣಾಂತರಗಳಿಂದ ಆರಂಭವಾಗಿರಲಿಲ್ಲ. ಈ ಮೇಲಿನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು. ವಿಜಯ ಕರ್ನಾಟಕ ಕೃಪೆ ಈ ಮೇಲಿನ ಲೇಖನ.
ಈ ಮೇಲಿನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು. ವಿಜಯ ಕರ್ನಾಟಕ ಕೃಪೆ ಈ ಮೇಲಿನ ಲೇಖನ.